Sri harkood ವಾಹಿನಿಗೆ ಸ್ವಾಗತ.
ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಸುಕ್ಷೇತ್ರ harkood sansthan ಹಿರೇಮಠದಲ್ಲಿ ಶ್ರೀ ಗುರುಲಿಂಗ ಶಿವಾಚಾರ್ಯ ಉಚಿತ ವಸತಿ ಶಾಲೆಯ 2015-16ನೇ ಸಾಲಿನ 9ನೇ ಬ್ಯಾಚ್ ವಿದ್ಯಾರ್ಥಿಗಳಿಂದ ಹಾರ್ಕೂಡದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರಿಗೆ ಗುರುವಂದನೆ ಹಾಗೂ 713ನೆಯ ತುಲಾಭಾರ ಕಾರ್ಯಕ್ರಮ ಮತ್ತು ಗೆಳೆಯರ ಬಳಗದ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಜರುಗಿತು.
ಚನ್ನವೀರ.
ಸೊ ಮೊಟ್ಟ ಮೊದಲಿಗೆ ಎನ್ನ ಆರಾಧ್ಯ ದೇವರಾದ ಕಲ್ಯಾಣ ಕರ್ನಾಟಕದ ನಡೆದಾಡುವ ದೇವರು ತ್ರಿವಿಧ ದಾಸೋಹಿ ಮಗುವಿನ ಮನುಷ್ಯನ ಒಂದು ಸಜ್ಜನಿಕೆ ಸರಳತೆಯ ಎಲ್ಲಕ್ಕಿಂತ ಹೆಚ್ಚಾಗಿ ಎನ್ನ ಮಾತೃ ಎನಿಸಿರುವ ಶ್ರೀ ಶ್ರೀ ಮಠದ ಪೀಠಾಧಿಪತಿಗಳಾದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾದಕಮಲಗಳಿಗೆ ಎನ್ನ ಕೋಟಿ ಕೋಟಿ ನಮನಗಳನ್ನು. ಈ ನಮ್ಮ ಒಂದು 2015-16ನೇ ಸಾಲಿನ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಹಾಗೂ ಶ್ರೀಗಳ 717ನೇ ಒಂದು ತುಲಾಭಾರ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮಗೆಲ್ಲರಿಗೂ ನನ್ನ ಆತ್ಮೀಯ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ.
महाराज की, जगज्योति बसवेश्वर महाराज की, जगद्गुरु पंचाचार्य महाराज की, बोलो भारत माता की, बोलो भारत माता की। वंदे असतो मा सद्गमया तमसो मा ज्योतिर्गमय मृत्योर्मा अमृतंगमय। ಓಂ ಶಾಂತಿ ಶಾಂತಿ ಶಾಂತಿ. ಘನವ ಬೇಡಿದಡೀವೆ ನಿಮ್ಮ ಶರಣರಿಗೆ, ಘನವ ಬೇಡಿದಡೀವೆ ನಿಮ್ಮ ಶರಣರಿಗೆ, ತನವ ಬೇಡಿದಡೀವೆ ಮನವ ಬೇಡಿದಡೀವೆ ಎಂಬ ಭಾವ ಮನದಲ್ಲಿ ಹೊಳೆದಾರೆ ಘನ ಮಹಿಮಾ ನಿಮ್ಮ ಶರಣರ ಪಾದದ ತನುವ ಬೇಡಿದಡಿವೆ, ಮನವ ಬೇಡಿದಡಿವೆ, ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ, ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ, ತನುವ ಬೇಡಿದಡಿವೆ, ಮನವ ಬೇಡಿದಡಿವೆ, ಮರುವಚನ ಕಾಯದಲ್ಲಿ ನೀನಲ್ಲದೆ ಮತ್ತೊಂದ ನಾರಿಯ ಕೂಡಲ ಸಂಗಮ ದೇವ, ತನುವ ಬೇಡಿದಡಿವೆ, ಮನವ ಬೇಡಿದಡಿ.
ಪ್ರಾರ್ಥನಾ ಗೀತೆಯನ್ನು ನಡೆಸಿಕೊಟ್ಟ ಕಾರ್ತಿಕ್ ಸ್ವಾಮೀಜಿಗಳಿಗೆ ನನ್ನ ಹೃದಯಪೂರ್ವಕ ನಮನಗಳು. ಈಗ ಶ್ರೀಗಳಿಗೆ ಸನ್ಮಾನ ಕಾರ್ಯಕ್ರಮ ನಡೆಸಿಕೊಡ್ಬೇಕಾಗಿ ವಿನಂತಿ ಆನಂದ್, ಅಮರ್, ಮಾರುತಿ ಮತ್ತು ಪ್ರಕಾಶ್ ಇವರಿಂದ.
Shivayogi Shri Channaveera ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ. ಶಿವಯೋಗಿ sri channaveera ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ. ಶಂಕರ ಭಕ್ತರ ಕರುಣ ಸಾಗರ, ಗುರುವಿನ ಗುರುವಿಗೆ ಮಾಡುವೆ ಸ್ಮರಣ, ಶಿರಬಾಗಿ ಹಿಡಿದು ಚರಣ ಆದೇನು ಪಾವನ ಜನ್ಮ ಪಾವನ. ಶಿವಯೋಗಿ sri channaveera ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ. ಶಿವಯೋಗಿ ಧರ್ಮರತ್ನ ಬೀರುದು ಪಡೆದವರು, ಶಿವಯೋಗಿ ಧರ್ಮರತ್ನ ಬೀರುದು ಪಡೆದವರು, ಕಲ್ಯಾಣ ನಾಡಿನ ಶಿವಯೋಗಿ ಚನ್ನವೀರ, ಕಲ್ಯಾಣ ನಾಡಿನ ಶಿವಯೋಗಿ ಚನ್ನವೀರ, ನಿನ್ನ ನಂಬಿದ ಭಕ್ತರಿಗೆ ನಿನ್ನ ನಂಬಿದ ಭಕ್ತರಿಗೆ ಕರುಣೆ ತೋರಿದಿ ಗುರುವೆ, ಹರಸಿದಿ ಪ್ರಭುವೇ. ಶಿವಯೋಗಿ sri channavir ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹ ರತ್ನ. ಸೂರ್ಯ ಚಂದ್ರನಂತೆ ನಗುಮುಖ ತೋರ್ಯ.
ಸಾರಿ, ನಾವು ಎಲ್ಲೇ ಇರಲಿ ಫಸ್ಟ್ ಆಫ್ ಆಲ್ ಕೇಳೋದು ಹೇಗಿದ್ದೀರಾ, ಯಾವ ಸ್ಥಾನದಲ್ಲಿದ್ದೀರಾ, ಏನು. ಸೊ ಅಮರ್ಯ ಒಂದು ಒಳ್ಳೆ ಪೊಸಿಷನ್ ಹೋಗಿದ್ದ ಅವ್ರ ತಂದೆ ತಾಯಿಗೆ ಎಷ್ಟು ಖುಷಿ ಆಗ್ಯದಲ್ಲ, ನಾನು ನಿಜ 100ಕ್ಕೆ 100% ಹೇಳ್ತೀನಿ, ನಮ್ಮ ಅಕ್ಕೋರು ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ಖುಷಿ ಆಗಿರ್ತದೆ. ಅಂದ್ರೆ ತಮ್ದೊಂದು ಇಲ್ಲಿ 6 ವರ್ಷ ಹೇಗಿದ್ರು ಅವರು, ಯಾವ ರೀತಿಯ ಒಂದು ವಾತಾವರಣ ಇತ್ತು, ಈಗ ಎಲ್ಲಿದ್ದಾರೆ ಅನ್ನೋ ಕೆಲವೊಂದು ಅನಿಸಿಕೆ ನೀಡುತ್ತಿದ್ದಾರೆ ಅಂಬರೀಶ್ ಕನಕಪುರ್ ಇವರಿಂದ.
ಷಡಸ್ಥಳ ಸ್ವಾಮಿ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರನ್ನು ನನ್ನ ಮನೋಮಂದಿರದಲ್ಲಿ ಧ್ಯಾನಿಸುತ್ತಾ, ಫಸ್ಟ್ ಆಗಿ ನಾನು ಹೇಳೋದೇನಂದ್ರೆ, ಫಸ್ಟ್ ನಾವು ಬಂದಾಗ ಇಲ್ಲಿ ಮಠ ಎನ್ವಿರಾನ್ಮೆಂಟ್ ಅದೆಲ್ಲ ಗೊತ್ತಿರ್ಲಿಲ್ಲ ನಮ್ಗ. ಈ ಚನ್ನಬಸಪ್ಪ ನಮ್ಮ ಊರವರು. ಸೊ ನಮ್ಗೆ ಅವ್ರು ಹೊಲ ಮಾಡ್ತಿದ್ದೆ ಅನ್ಕೊಂಡು ಅವ್ರು ಸಜೆಸ್ಟ್ ಮಾಡಿದ್ರು ಇಲ್ಲಿ ಎಕ್ಸಾಮ್ ಬರೀ ಹಂಗ ಅನ್ಕೊಂಡ. ಸ್ವಂತ ನಮ್ಮ ಅಣ್ಣನ ಮದಿ ಇತ್ತ, ಸೊ ನಾ ಇಲ್ಲಿ ಎಕ್ಸಾಮ್ ಬರ್ತಿದ್ದ. ಸೊ ಅವತ್ ಮದಿಗೆ ಅಟೆಂಡ್ ಆಗ್ಲಿಲ್ಲ ನಾನು. ಬಟ್ ಇಲ್ಲಿ ಹೊಳ್ಕುಂದಿ ಸರ್ ಅದರಲ್ಲ, ಅವ್ರು ಹೆಂಗ್ ಮಾಡಿದ್ರು ಅಂದ್ರೆ ನಮಗೊಂಥರ ನೈಟ್ ಕತೆ ಹೇಳ್ಕೊಂಡು, ತಾಯಿ ಹೆಂಗ ತನ್ನ ಮಕ್ಳಿಗೆ ಹೆಂಗ ಮಲಗಿಸ್ತಾಳಲ್ಲ ಆ ತರ ಕತೆ ಹೇಳ್ಕೊಂಡು ನಾವು ಮನಿ ನೆನ್ಪಾಲತ್ತದ ಕೂಡ ಆ ನೆನ್ಪನ್ನೋದು ಹೋಗ್ಸ್ಬೇಕನ್ನೋ ಒಂದ್ ಇಂಟೆನ್ಷನ್ ಇಟ್ಕೊಂಡು ಅವ್ರ ಬಾಜುನೆ ಮಕ್ಕೋತಿದ್ರು. ಅವ್ರು ನಮ್ ಜೊತೆನೆ ಮಕ್ಕೊಂಡು ಮುಂಜಾನೆ 4ಕ್ಕೆ ಎಬ್ಬಿಸ್ಕೊಂಡು ಅವ್ರು ನಮ್ದು ಯೋಗಕ್ಷೇಮ ಎಲ್ಲ ತಗೊಂತಿದ್ರು. ಅದಕ್ಕಿಂತ ಮೊದಲು ಬಂದ್ರೆ ಈ ಮಠದ ಬಗ್ಗೆ ಹೇಳ್ಬೇಕಂದ್ರೆ ಒಂದ್ ಎರಡು ಮಾತು ಹೇಳ್ಬೇಕು. ಒಂದು ಅನ್ನದಾಸೋಹ, ಇನ್ನೊಂದು ವಿದ್ಯಾದಾನ. ಈ ಎರಡು ದಾನ ಮಾಡಿದವ್ರಿಗೆ ಯಾವುದೇ ತರದ ಕಷ್ಟ ಅನ್ನೋ ಇಲ್ಲಿ ತನಕ ಬಂದಿಲ್ಲ, ಇನ್ನೂ ಬಂದಿಲ್ಲ. ಇಲ್ಲೆಲ್ರು ನನ್ ಗೆಳೆಯರು ನಿಂತಿದ್ದಾರೆ ಹಿಂದ್ಗಡೆ. ನಾವೆಲ್ಲ 15 16 ಬ್ಯಾಚ್ ಪಾಸ್ ಔಟ್ಸು. ಬಟ್ ಆ ಟೈಮಲ್ಲಿ ನಮ್ಮನೆ ಪರಿಸ್ಥಿತಿ ಎಲ್ರು ನನ್ನ ಹಿಂದ್ಗಡೆ ನಿಂತವ್ರು ಹೆಂಗಿದ್ರ ಅಂದ್ರೆ ಒಂಥರ ತಿನ್ನೋಕು ಪರಿಸ್ಥಿತಿ ಕಠಿಣ ಅನ್ನೋ ತರ ಇದ್ರು. ಇನ್ಕ್ಲೂಡ್ ನನ್ ಹಿಡ್ಕೊಂಡೆ ನಮ್ಮನೇಲೆ ನನ್ಗೆ ತಿನ್ನೋಕ್ ಅನ್ನ ಇರ್ಲಿಲ್ಲ, ಆ ತರ ಪೊಸಿಷನ್ ಇತ್ತು. ಬಟ್ ಇವಾಗ ನಾವು ವರ್ಷಕ್ಕೆ ಏನಿಲ್ಲ ಅಂದ್ರೂ 100 ಚೀಲ ತೊಗರಿ ಬೆಳಿತೀವಿ. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಒನ್ ಆಫ್ the MNC ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇದೊಂದು ಪ್ರೌಡ್ ನಾನು ಫೀಲ್ ಮಾಡ್ತೀನಿ ಅಂದ್ರೆ ನಮ್ ಗುರುಗಳು ಕೊಟ್ಟಿರೋ ಆಶೀರ್ವಾದ. ಅವ್ರು ಹೇಳಿರೋದಿಷ್ಟೇ, ಒಂದು ಅನ್ನದಾಸೋಹ ಮಾಡು, ಇನ್ನೊಂದು ವಿದ್ಯಾದಾನ ಮಾಡು. ಇನ್ ಮುಂದೆ ನಾವು ಇವಾಗ ಮಾಡ್ತಿದೀವಿ ಅಂದ್ರೆ ಎಲ್ಲೆಂದ್ರೂ ಸಿಗ್ಲಿ ನಮ್ ಬ್ಯಾಚ್ ಹುಡುಗರು ಯಾರಾದ್ರೂ ನೋಡಿದ್ರೆ ಇವನ್ ಅವ್ರು ದುಡ್ಡು ಕೊಡ್ತಾರೋ ದುಡ್ಡು ದಾನ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಬಟ್ ಅನ್ನದಾಸೋಹ ಅಂತೂ ಮಾಡೇ ಮಾಡ್ತಾರೆ. ಎಲ್ಲೇ ಇರ್ಲಿ, ಅವನ್ ಏನಾದ್ರೂ ಕಷ್ಟದಲ್ಲಿದ್ದಾನೆ ಅಂದ್ರೆ ಅವ್ನಿಗೆ ಕೊನೆಗೆ ದುಡ್ಡು ಕೊಡಕ್ ಆಗ್ಲಿಲ್ಲ ಅಂದ್ರೂ ಅನ್ನ ಆದ್ರೂ ಕೊಟ್ಟು ಹೋಗ್ತಾರೆ. ಅನ್ನದಾನಕ್ಕಿಂತ ನುಣ್ಣ ದಾನಗಳಿಲ್ಲ, ಅನ್ನಕ್ಕೆ ಮಿಗಿಲು ಇನ್ನಿಲ್ಲ ಜಗದೊಳಗೆ, ಅನ್ನವೇ ಪ್ರಾಣ ತರೋಗ್ನೆ ಅಂತ ಹೇಳ್ಕೊಟ್ಟಿರೋ ವಚನ ನಾವು ಮರಿತಿಲ್ಲ. ಪ್ರತಿ ಸಲನೂ ಊಟ ಕುಂತಾಗ ಪ್ರತಿ ಸಲನು ಬೆಳಗ್ಗೆ, ಸಾಯಂಕಾಲ ಮತ್ತೆ ಮಧ್ಯಾಹ್ನ ಊಟ ತಗೋಬೇಕಾದ್ರೆ ಪ್ರತಿ ಸಲ ನಾಮಾವಳಿ ಓದ್ಕೊಂಡು ಪ್ರತಿ ಒಂದು ವಚನನು ನಮ್ಮ ತಲೆಯಲ್ಲಿ ಅಳವಡಿಸ್ಬಿಟ್ಟು ಅದನ್ನ ಮೈಗೆ ಹೇಗ್ ರೂಢಿ ಮಾಡ್ಕೋಬೇಕು, ಅದನ್ನ ನಾವ್ ಎಲ್ಲಿಂದ ಎಲ್ಲಿಗೆ ತಗೊಂಡು ಹೋಗ್ಬೇಕು, ಅದನ್ನ ಅರಿವನ್ನು ಎಲ್ಲಿಂದ ಎಲ್ಲಿಗೆ ಸಮಾಜದೆಡೆಗೆ ದೂಡ್ಬೇಕನ್ನೋದ ಗುರುಗಳ ಆಶೀರ್ವಾದದಿಂದ ಇಲ್ಲಿಗೆ ನಾವು ಬಂದಿದೀವಿ. ಸೊ ಇನ್ ಮುಂದೆನೂ ಗುರುಗಳು ನಮ್ಗೆ ಹಿಂಗೆ ಆಶೀರ್ವಾದ ಕೊಟ್ಟು ಒಂದ್ ಒಳ್ಳೆ ಶಕ್ತಿ ಕೊಟ್ಟು ಮುಂದೆ ಇನ್ನೂ ಒಳ್ಳೆ ರೀತಿಯಲ್ಲಿ, ಈಗ ನಾನೊಬ್ನೇ ಅಲ್ಲ, ತುಂಬಾ ಜನ ಬೇರೆ ಬೇರೆ ಸೆಕ್ಟರ್ಸ್ ಅಲ್ಲಿ, ಪ್ರೈವೇಟ್ ಸೆಕ್ಟರ್ಸ್ ಆಗ್ಲಿ, ಗೌರ್ಮೆಂಟ್ ಸೆಕ್ಟರ್ಸ್ ಅಲ್ಲಿ, ಗೌರ್ಮೆಂಟ್ ಸೆಕ್ಟರ್ ಅಲ್ಲಿ ಒಬ್ಬ ಅಮರ್ ಅಂತ ಬಿಟ್ರೆ ಮೆಡಿಕಲ್ ಸೆಕ್ಟರ್ ಅಲ್ಲೂ ಇದ್ದಾರೆ ಶ್ರೀಶೈಲ್ ಅಂತ ಬಿಟ್ ತುಂಬಾ ಅಂದ್ರೆ ಎಲ್ಲಾ ಸೆಕ್ಟರ್ಸ್ ಅಲ್ಲೂ ವರ್ಕ್ ಮಾಡ್ತಿದ್ದಾರೆ. ಒಂದೇ ಸೆಕ್ಟರ್ ಅಂತ ನಾವು ಅಡಿಕ್ಟ್ ಆಗಿಲ್ಲ, ನಾವು ಗೌರ್ಮೆಂಟೇ ಮಾಡ್ಬೇಕಂತಿಲ್ಲ, ಪ್ರೈವೇಟೇ ಮಾಡ್ಬೇಕಂತಿಲ್ಲ, ಎಲ್ಲಾದ್ರೂ ಮಾಡು, ಸಮಾಜಕ್ಕೆ ನಿನ್ನಿಂದ ಒಳ್ಳೇದಾಗ್ಲಿ ಅನ್ನೋದು ಹೇಳ್ಕೊಟ್ಟಿದ್ದಾರೆ. ಅದನ್ನ ನಾವು ಮಾಡ್ತಾ ಇದೀವಿ. ಸೊ ಇನ್ನೂ ಮುಂದೆ ಒಳ್ಳೆ ಶಕ್ತಿ, ಒಳ್ಳೆ ಧೈರ್ಯ, ನಮ್ಗೆ ಆದಷ್ಟು ಶಕ್ತಿ ಕೊಟ್ಟು ಮುಂದೆನೂ ಅದನ್ನ ಕ್ಯಾರಿ ಮಾಡ್ಕೊಂಡು ಹೋಗಕ್ಕೆ ಒಂದು ಅವಕಾಶ ಕೊಟ್ಟು ಮುತ್ತೆರ ಶಕ್ತಿ ಕೊಡ್ಲ ಅಂತ ಬೇಡ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ. Thank you.
2-3 ನಿಮಿಷದಲ್ಲಾದ್ರೂ ತುಂಬಾ ಒಂದು ಅರ್ಥಪೂರ್ಣವಾಗಿ ಅನಿಸಿಕೆ ನೀಡಿರ್ತಕ್ಕಂತಹ ಅಂಬರೀಶ್ ಅವರಿಗೆ ಒಂದು ಏನೋ ನಮ್ಮ ಮಠ ಅನ್ನದಾಸೋಹ ಅನ್ನದಾಸೋಹ ಅಂತ. ಅನ್ನದಾಸೋಹದ ಬಗ್ಗೆ ನಾನಲ್ಲ, ಅಪ್ಪಾಜಿ ಅವರು ಯಾವಾಗ್ಲೂ ಒಂದು ಮಾತು ಹೇಳ್ತಿರ್ತಾರೆ. ಏನಂದ್ರ, ಕೈಯಿಂದ ಎಸೆದ ಕಲ್ಲು 100 ಮೀಟರ್ ಹೋಗ್ಬೋದು, ಫಿರಂಗಿಯಿಂದ ಹೊಡೆಯುವಂತ ಗುಂಡು 500 ಮೀಟರ್ ಹೋಗ್ಬೋದು, ಒಂದು ಮತ್ತೆ ಬಂದೂಕಿನಿಂದ ಹೊಡೆದ ಗುಂಡು 600 ಮೀಟರ್ ಹೋಗ್ಬೋದು. ಆದರೆ ಹಸಿದು ಬಂದವನಿಗೆ ಕೊಟ್ಟ ಒಂದು ರೊಟ್ಟಿಯ ತುತ್ತು ಸ್ವರ್ಗದ ಬಾಗಿಲಿಗೆ ಹೋಗಿ ಮುಟ್ಟದಂತ. ಅದು ಯಾವುದಾದ್ರೂ ಇದ್ರೆ ನನ್ನ ಮಠ ಮಾತ್ರ. ಅದು ಒಂದು ಏನಂತಾರೆ, ಒಂದು ಅನ್ನದಾನಕ್ಕಿರೋ ಒಂದು ಶಕ್ತಿ ಅಂತ ಅದು ನಮ್ಮ ಮಠದಲ್ಲಿ. ಸೊ ನೆಕ್ಸ್ಟ್ ಬರೋ ಅನಿಸಿಕೆ ನೀಡಕ್ಕೆ ಬರಲಿದ್ದಾರೆ ಪ್ರವೀಣ್ ರೆಡ್ಡಿ ಸಸ್ತಾಪುರ್.
ಓಂ ಶ್ರೀ ಗುರು ಚನ್ನಬಸವೇಶ್ವರ ಮಹಾರಾಜ್ ಕಿ. ಇವತ್ತಿನ ನಮ್ಮ 2015 ಮತ್ತು 16ನೇ ಸಾಲಿನ ನಮ್ಮ ಎಲ್ಲಾ ಗೆಳೆಯರ ಬಳಗ ವತಿಯಿಂದ ಪರಮ ಪೂಜ್ಯ ಶ್ರೀ ಶಿವಪ್ರಿಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮೀಜಿಗಳಿಗೆ ನಮ್ಮ ಎಲ್ಲಾ ಗೆಳೆಯರ ವತಿಯಿಂದ ತುಲಾಭಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ಕೋರುತ್ತಾ ಮತ್ತೆ ನನ್ನ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ. ಇವತ್ತಿನ ದಿವಸ ಗುರುಗಳ ಬಗ್ಗೆ ಮಾತಾಡ್ಬೇಕಂದ್ರೆ ನಮ್ಮ ಮೊದಲು ಫಸ್ಟ್ ಬರೋದು ದಾಸೋಹ. ದಾಸೋಹ ಯಾವ ರೀತಿ ನಡೆಸ್ತಿದ್ದಾರ ಅಂತಂದ್ರೆ ಇಡೀ ಕಲ್ಯಾಣ ಕರ್ನಾಟಕದಾಗ ಯಾರ್ದಾರ ಒಂದು ದಾಸೋಹ ಅದ ಅಂದ್ರೆ ನಮ್ಮ ಹಾರಕೂಡ ಮಠದ ದಾಸೋಹ, ನಮ್ಮ ಹಾರಕೂಡ ಮಠದ ಶಾಲೆ ಉಚಿತವಾಗಿ ಎಲ್ಲಾದ್ರೂ ಇಲ್ಲಿ ನಿಮ್ಗ ಸರೌಂಡಿಂಗ ನಿಮ್ ಮಕ್ಕಳಿದ್ರ ನಿಮ್ಗೆ ಗೊತ್ತಿರ್ಬೋದು. ಅಂದ್ರೆ ಈಗ ನಮ್ಮ ಫ್ರೆಂಡ್ಸು, ನಮ್ಮ ಅಣ್ಣ ತಮ್ಮಂದಿರು ಬಹಳಷ್ಟು ಜನ ಇಲ್ಲೇ ಪಕ್ಕದಲ್ಲಿ ಬೀದರ್ ಡಿಸ್ಟಿಕ್ನಾಗ ಒಂದು 2-3 ತಾಲೂಕದಲ್ಲಿ 2-2 ಲಕ್ಷ, 5-5 ಲಕ್ಷ, 10-10 ಲಕ್ಷ ರೂಪಾಯಿ ಕಾಲೇಜ ಸ್ಕೂಲ್ಗಳಿಗೆ ತಗೊಂಡು ಏನು ಎಜುಕೇಶನ್ ಕೊಡ್ಲತ್ತಾರ. ಆಮೇಲೆ ಈ ಕಡೆ ಗುಲ್ಬರ್ಗ ಕಡೆನೂ ಎಷ್ಟೆಷ್ಟು 10-10 20-20 ಲಕ್ಷ ಎಜುಕೇಶನ್ ತಗೊಂಡು, ಇದು ಫೀಸ್ ತಗೊಂಡು ಎಜುಕೇಶನ್ ಕೊಡ್ಲತ್ತಾರ. ಅಲ್ಲಿಂದ ನಮ್ಮ ಮಠದ ಹೋಲಿಸಿದ್ರೆ 0% ಅದಾವ್ರಿ. ಯಾಕಂದ್ರೆ ನಾವು ರಿಸಲ್ಟ್ ನಾಗೂ ಫಸ್ಟ್ ಇದ್ದೇವೆ, ಆಮೇಲೆ ಪ್ರಸಾದ, ಅನ್ನದಾಸ, ಎನ್ವಿರಾನ್ಮೆಂಟು, ಆಮೇಲೆ ಎಲ್ಲಾ ನೋಡಿದ್ರೆ ನಮ್ಮ ಹಾರಕೂಡ ಮಠ ನಂಬರ್ 1 ಆಗದ. ಮತ್ತ ಅದೇ ರೀತಿ ಏನ್ ಸಂಸ್ಕಾರ ಹಾರಕೂಡ ಮಠದ ಅದ, ಅದು ಜಗತ್ತಿನಾಗ ಎಲ್ಲೂ ಸಿಗಲ್ಲ. ನಾವ್ ಇವತ್ತೊಂದು ಒಳ್ಳೆ ಪೊಸಿಷನ್ದಾಗ ಇದ್ದೇವೆ ಅಂದ್ರೆ ಸಂಸ್ಕಾರ. ಆ ಸಂಸ್ಕಾರ ಕಲಿಬೇಕು ಅಂತಂದ್ರೆ ಇಲ್ಲಿ ಈ ಮಠದಾಗ ಅನ್ನ ಒಂದ್ ತುತ್ತು ಅನ್ನ ತಿಂದ್ರೆ ಆ ಸಂಸ್ಕಾರ ಆಟೋಮೆಟಿಕ್ ಕಲ್ತೇ ಕಲಿತಾರ. ಇದು ನನಗ್ ಪರ್ಸನಲ್ ಇದು. ಯಾಕಂದ್ರೆ ನಮ್ ಹುಡುಗರು ಎಲ್ಲಾನು ಈ ತರ ಒಳ್ಳೆ ರೀತಿಲಿಂದ ಎಲ್ಲ ಒಬ್ರು ಈ ಬೇರೆ ಕಡೆ ಸ್ಕೂಲ್ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ರು, ಏನಪ್ಪ ನೀವು ನಮ್ದು ಹಳೆ ಹುಡುಗರು ನಮ್ಗೆ ಸಿಗಲೇ ಕೈಗೆ, ನೀವ್ ಹೆಂಗೆಲ್ಲ ಮೊದ್ಲಿನ ಹಿಡಿದು ಹೆಂಗ್ ಕಲ್ಲತ್ತೀರಿ 2 ವರ್ಷದಿಂದ ಅಂತ. ನಾನು ಒಂದೇ ಹೇಳ್ದವ್ರಿಗೆ, ನೋಡಪ್ಪ ನಾವೆಲ್ಲ ಕಲ್ತಿಂದು ಹಾರಕೂಡ ಮಠದ ಗುರುಗಳ ಬಲ್ಲಿ, ಗುರುಗಳ ಆಶೀರ್ವಾದ ಹಂಗದ, ಆಮೇಲೆ ಮಠದ ಎನ್ವಿರಾನ್ಮೆಂಟ್ ಹಂಗದ, ಮಠದ ಪ್ರಸಾದ ತಗೊಂಡು ಹುಡುಗರು ನಾವೆಲ್ಲ ಪ್ರಸಾದ ತಗೊಂಡು ಪುನೀತರಾಗಿದ್ದೀವಿ. ಅದಕ್ಕೆ ಇವತ್ತಿನ ದಿವಸ ನಾವು ಇವತ್ತಲ್ಲ, ನಾವು ನೂರ್ ನೂರು ವರ್ಷಕ್ಕೂ ನಾವು ಗೆಳೆಯರಾಗೇ ಇರ್ತೀವಿ. ನಾವು ಮುತ್ತರ ಆಶೀರ್ವಾದದಿಂದ ನಾವು ಮುಂದೆ ಹೋಗ್ತೀವಿ. ಆಮೇಲೆ ಪ್ರತಿ ವರ್ಷನೂ ನಾವು ಕಾರ್ಯಕ್ರಮ ಮಾಡೇ ಮಾಡ್ತೇವೆ. ನಮ್ದು ಅದು ಎಷ್ಟಾಯ್ತು ಅಷ್ಟು ನಾವೆಲ್ಲ ಒಪ್ಕೊಂಡಿವಿ. ಆಮೇಲೆ ನಮ್ಗೆ ಗುರುಗಳ ಆಶೀರ್ವಾದ ನಮಗೆ ಯಾವಾಗ್ಲೂ ಇರ್ತದೆ, ಸದಾ ಇರ್ಲಿ. ಅದೇ ರೀತಿ ನಮ್ದು ಮುತ್ತರ ಬಗ್ಗೆ ಒಂದು ಪವಾಡ ಹೇಳ್ಬೇಕು. ನಾನು ಕಣ್ಣೆದುರಾಗಿದ್ದು ಇಲ್ಲೇ ಎದುರು ಒಂದು ಮೂರ್ತಿ ಇತ್ರಿ. ನಾವು 8ನೇ ಇದ್ದೇವೆ. ಆ ಮೂರ್ತಿ ನಾವು ಇದ್ದಾಗ ನೈಟು ನಾವು ಆಕ್ಚುಲಿ ಎಲ್ಲ ನಮ್ಮ ಪರಮೇಶ್ವರ್ ಸರ್ ಇದ್ರು ಅವಾಗ. ಆ 4 ಗಂಟೆಗೆ ನಾವು ವಾಕಿಂಗ್ ಹೋಗ್ತಿದ್ವು, ಎಬ್ಬಸ್ತೀರಿ ಹೊರಗೆ ಆ ಕಡೆ ಹೋಗೋ ವಾಕಿಂಗ್ ಎಲ್ಲ ಹೋಗೋ ಟೈಮಲ್ಲಿ ನಸ್ಕಿನಾಗ 4 ಗಂಟೆಗೆ ವಿದ್ಯಾಭ್ಯಾಸ ಸಲುವಾಗಿ ಟ್ಯೂಷನ್ ಸಲುವಾಗಿ ಎಬ್ಬಿಸ್ತೀರಿ. ಆ ಟೈಮ್ನಾಗ ನಾವು ಅಲ್ಲಿ ಹೋಗಿದ್ದೆವು. ಎಲ್ಲಿ ಕಮಾನ್ ಬಲ್ರಿ, ಅಲ್ಲಿ ನಮ್ ದೊಡ್ಡ ಮುತ್ಯರ್ದಿಂದ ಒಂದು ಮೂರ್ತಿ ಇತ್ರಿ, ಅದು ಅಲ್ಲಿತ್ತು. ನಾವು ನೋಡಿ ಎಲ್ಲರೂ ಶಾಕ್ ಆದ್ವಿ. ಹುಡುಗರೆಲ್ಲ ಅಲ್ಲಿ ಏನೋ ಕುಂತದ, ಏನೋ ಅದ, ಏನೋ ಬಂದದ ಅಂಬ ಎಲ್ಲರೂ. ಇದು ಆಕ್ಚುಲಿ ಬಹಳ ನಿಜ ಘಟನೆ ಅದ, ಎಲ್ಲರೂ ನಿಮ್ ಲಕ್ಷ ಕೊಟ್ಟು ಕೇಳ್ಬೇಕು. ಅಲ್ಲಿ ಈ ಕಮಾನದ ಹೊರಗೆ ಈ ಕಡೆ ಸಿರ್ಗಾಪುರಕ್ಕೆ ಹೋಗೋ ಪರಿ ಆ ಕಮಾನ್ ಈಚ ಕಡೆ ಆ ಮೂರ್ತಿ ಇಟ್ಟಿದ್ರು, ಅಲ್ಲಿ ಇಟ್ಟು ಹೋಗಿರು. ಅದು ನಾವು ಎಲ್ಲರೂ ಶಾಕ್ ಅದು ಏನೋ ಕುಂತದ, ಅಲ್ಲಿ ಏನೋ ಕುಂತದ, ಏನಾಗ್ಯದೋ ಅಂಬಣ. ಹಿಂಗೆ ನಮ್ಮ ಬಸಪ್ಪ ಡ್ರೈವರ್ ಅವರು ಅದೇ ಟೈಮ್ನಾಗ ಆ ಕಡೆ ವಾಕಿಂಗ್ ಬರ್ತಾರೆ ಮುಂಜಾನೆ. ಆ ಟೈಮ್ನಾಗ ಅವ್ರು ನೋಡಿದ್ರೆ ಎಲ್ಲ ಹುಡುಗರು ನಾವು ಗಬರಸವ್ರಿಗೆ ಹೇಳಿದ್ರು, ಹೋಗೋಣ ಇದು ಮುತ್ತರ ಮೂರ್ತಿ ಇದೆ, ಇಲ್ಲಿ ಹೆಂಗ್ ಬಂತು, ಇಲ್ಲಿ ಹೆಂಗ್ ಬಂತು, ಹೋಗ್ ಒಂದ್ಸರಿ ಮಠದಾಗ ಹೋಗಿ ನೋಡ್ಕೊಂಬರ್ರಿ ಅಂತಂದ್ರು. ನಾವು ನೋಡ್ಕೋತ ಬಂದು ನೋಡ್ಕೋತ ಬಂದೆವು, ಇಲ್ಲಿ ನೋಡ್ಕೊಂಡ್ ಬರ್ತೀವಿ, ಅಲ್ಲಿ ಮಠದಾಗಿಲ್ಲ. ಸೊ ಅದು ಕಳ್ಳುಂಟಿಗೆ ಆಗಿತ್ರಿ. ಅದು ಕಳ್ಳುಂಟಿಗೆ ಅವರು ಈ ಶಕ್ತಿ ನೋಡ್ರಿ ಅಂತದ್ದ, ಅದು ಮಹಾದ್ವಾರದಿಂದ ದಾಟ್ಲಕ್ಕಾಗಿಲ್ಲ ಅವ್ರಿಗೆ. ಅದು 5 ಅಡಿ ಸರ್ಪ ಆಗಿತ್ತಂತ್ರಿ ಅವಾಗ. ಅದು ಒಂದೇ ಟೈಮ್ನಾಗ ನೋಡ್ರಿ ಎಂತ ಪವಾಡ ಅದ. ಆಕ್ಚುಲಿ ಇಂಥ ಪವಾಡ ದೇಶದಾಗೆ ಅನ್ಲತ್ತೀನ್ರಿ. ಒಂದು ಸಾಮಾನ್ಯ ಒಂದು ಸಾಮಾನ್ಯ ಅಂತ ಹೇಳ್ಬಾರ್ದು, ಅದು ಮೂರ್ತಿ ಶಕ್ತಿ ನೋಡ್ರಿ. ಅಂದ್ರೆ ಬಹಳ ಚನ್ನಬಸವೇಶ್ವರ ಶಕ್ತಿ ನಾವ್ ಯಾರಲ್ಲಾದ್ರೂ ಕಾಣ್ತೀವಿ ಅಂದ್ರೆ ಚನ್ನವೀರ ಶಿವಾಚಾರ್ಯ ಸ್ವಾಮೀಜಿ ಅವರು ನಾವು ಅವ್ರನ್ನ ಕಾಣ್ತಾ ಇದೀವಿ ಅಂತ ದೈವ ಸ್ವರೂಪ ಅವ್ರು ನಮಗ್ ಸಿಕ್ಕ್ಯಾರ ಗುರುಗಳು. ನಾವ್ ಯಾವಾಗ್ಲೂ ಗುರುಗಳು ಏನು ಮಾರ್ಗದರ್ಶನ ಇರ್ತದ. ನನಗೆ ನಮ್ಮ ಸರ್ನು, ನಮ್ಮ ಧನರಾಜ್ ಸ್ಥಳಪಳ್ಳಿ ಸರ್ನು ಒಂದೇ ಹೇಳ್ತಾರೆ ಈಗ ಬಿ ಯಾವ ಬಿ, ನೋಡಪ್ಪ ನಿನಗ ದೊಡ್ಡ ಗುರುಗಳು ಸಿಕ್ಕ್ಯಾರ, ಗುರುಗಳ ಮಾರ್ಗದರ್ಶನ ಬೆಳೆದಿದ್ದಿ, ನೀನ್ ಗುರುಗಳ ಮಾರ್ಗದರ್ಶನ ಬೆಳೆದಂತೆ ನೀನ್ ನಮ್ಮಲ್ಲಿ ನಾನು ನಿಂಗೆ ಇಟ್ಕೊಂಡಿನಿ, ನಿಮ್ಮಲ್ಲೆಲ್ಲ ಒಳ್ಳೆ ಲಕ್ಷಣಗಳು ಕಾಣಿಸ್ತಾವ. ಆಮೇಲೆ ಗುರುಗಳು ನೀ ಯಾವಾಗ್ಲೂ ಇವತ್ತು ಫಂಕ್ಷನ್ ಆಕ್ಚುಲಿ ಅವ್ರು ಬೇರೆ ಪ್ರೋಗ್ರಾಮ್ ಹೋಗೋದಿತ್ರಿ, ಇಲ್ಲಪ್ಪ ನಿನ್ ಮುತ್ತೆರ್ ಬಲ್ ಹೋಗೋದ್, ನಿನ್ ಮುತ್ತೆರ್ದು ಪ್ರೋಗ್ರಾಮ್ ಇಂಪಾರ್ಟೆಂಟ್ ಅದ, ನೀನ್ ಅಲ್ಲಿಗೆ ಹೋಗು, ನೀ ಇವತ್ತು ನನ್ ಸಂಗ ಡ್ಯೂಟಿಗೆ ಪರವಾಗಿಲ್ಲ, ಬಂದಿಲ್ಲ ಪರವಾಗಿಲ್ಲ, ನಿನ್ ಡ್ಯೂಟಿಗೆ ಹೋಗುವಪ್ಪ, ನಿಂದು ಪ್ರೋಗ್ರಾಮ್ ಹೋಗುವಪ್ಪ, ನಂದೇನೂ ತಕರಾರಿಲ್ಲ ಅಂತ ಹೇಳಿದ್ರು. ಅಂದ್ರೆ ಗುರುಗಳ ಶಕ್ತಿ ಬಹಳ ದೊಡ್ಡದ್ರಿ. ಆಮೇಲೆ ಗುರುಗಳು ನಮ್ಮ ಮಠದ ಹುಡುಗರಿಗೆ ಸ್ಪೆಷಲಿ ನಮ್ದೆಲ್ಲ ತಮ್ಮಂದಿರಿಗೆ ಹೇಳಕ್ ಇಷ್ಟಪಡ್ತೀನಿ, ನೀವು ಗುರುಗಳಿಗೆ ಆಕ್ಚುಲಿ ನೀವು ನೋಡಿಲ್ಲ ಏನವ್ರು ಎಷ್ಟೊತ್ತು ಎಷ್ಟು ಕೇಳ್ತಾರ, ಎಷ್ಟಕ್ ಮುನ್ಕೋತಾರ ಅಂತ ಹೇಳಿ. ನಾವು ಹತ್ತನೇ ಇದ್ದಾಗ ಇಲ್ಲಿ ಒಳಗ್ ಬಂದ್ ಮಾಡ್ಕೋತಿದ್ದೀರಪ್ಪ ರೀ. ನೀವು ಆ ಟೈಮ್ನಾಗ ನಾವು ಟೈಮ್ ನೋಡ್ತಿದ್ದೆವು, ಅಪ್ಪರ್ ಎಷ್ಟಕ್ಕ 1 2 ಅದೆಲ್ಲ ಯಾರ ಸೆಲೆಕ? ನಮ್ ಸೆಲೆಕ, ನಮ್ ಮಠದ ಸೆಲೆಕ. ಅದು ನಿಮ್ದೆಲ್ಲ ತಲೆಗಿರ್ಬೇಕು. ಫಸ್ಟ್ ಆಫ್ ಆಲ್ ನಮ್ಮ ಮುತ್ತಿಯವ್ರು ನಮ್ಮಿಂದ ಇಷ್ಟು ಕಷ್ಟ ಬೀಳತ್ತಾರ, ಅವ್ರು ದುಡ್ಲೇಗೇನವ್ರು ಆರಾಮ್ ಸರಿ ಇರ್ಬೇಕು, ಅವ್ರ ತಲೆಗೆ ಏನದ ನಮ್ಮ ಮಕ್ಕಳು ಬೆಳಿಬೇಕು, ನಮ್ಮ ಶಾಲೆ ಶಿಕ್ಷಣ ಸಂಸ್ಥೆ ಬೆಳಿಬೇಕು, ಆಮೇಲೆ ನಮ್ ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಹುದ್ದೆ ಹೋಗ್ಬೇಕು, ಆಮೇಲೆ ನಮ್ಮ ಮಠದಲ್ಲಿ ದಾಸೋಹ ಬಂದಿನ ಭಕ್ತರೆಲ್ಲ ಪ್ರಸಾದ ಸ್ವೀಕಾರ ಮಾಡ್ಬೇಕು ಅಂಬಾದ ಅವ್ರ ವಿವೇಚನದಿಂದ ಅವ್ರ ಮುಂಜಾನೆ 18 ತಾಸು, ಅವ್ರು 18 ಅದು ಯಾರಿಗೂ ಗೊತ್ತಿಲ್ಲ, ಈ ಹೊರಗಿನವ್ರಿಗೆ ಇಷ್ಟು ಜನ ಕುಂತೀರಿ ಯಾರಿಗೂ ಗೊತ್ತಿಲ್ಲ, ಯಾಕಂದ್ರೆ ನಾವು ಅವ್ರ ಹತ್ತಿರ ಇದ್ದು ನೋಡಿದ್ವಿ. ಇದು ನಮ್ಗೆ ಅವ್ರು ರಾತ್ರಿ 2-3 ಬರ್ತಾರೆ, 2-3 ಮುಂಜಾನೆ ಆರು ಕೇಳ್ತಾರೆ, ಎದ್ದು 2-3 ತನಕ ದುಡಿತಾರೆ. ನೋಡ್ರಿ, ಇಂಥ ಗುರು ಸಿಗಬೇಕಂದ್ರ ನಮ್ದೆಲ್ಲ ಪೂರ್ವ ಜನ ಪುಣ್ಯ ಅದ. ಇಂಥ ಮಠದಾಗ ನಾವು ಬೆಳೆದಿದ್ದೀವಿ ಅಂತಂದ್ರೆ ಹೆಮ್ಮೆಯಿಂದ ಹೇಳ್ಕೊತೇವೆ ಎಲ್ಲ ಕಡೆ. ಇಂಥ ಮಠ ಸಿಕ್ಕ್ಯದ. ಅದಕ್ಕೆ ನಾವು ಒಂದೇ ಹೇಳ್ಕೊಂಬುದು ಎಲ್ಲ ನಮ್ ಗೆಳೆಯರಿಗೆ, ನೋಡ್ರಿ ಇದ್ರ ಮಠದಾಗ ಏನ್ ಬೆಳೆತೀರಿ, ಮುಂದ ಹೆಸರು ನಿಮ್ದು ಬೆಳೆಸ್ಲಕ್ ಆಗದ್ರ ಬಿ ಕೆಡ್ಸೋದ್ ಮಾಡ್ಲಕ್ ಹೋಗ್ಬೇಡಿ. ಏನೋ ನಿಮ್ದು ಏನದ ಒಳ್ಳೆ ರೀತಿಯಿಂದ ನಿಮಗೆ ಮುತ್ತರ ಆಶೀರ್ವಾದ ಮಾರ್ಗದರ್ಶನ. ಮುತ್ತರ ಅವ್ರು ಬಂದ ಒಂದೇ ಮಾತು ಹೇಳ್ತಾರೆ, ನೋಡಪ್ಪ ನಂಬಲ್ ಕಲ್ತರು ಅದೇನೋ ಚನ್ನಬಸವೇಶ್ವರ ಆಶೀರ್ವಾದ, ಚನ್ನವೀರ ಶಿವಾಚಾರ್ಯ ಆಶೀರ್ವಾದ, ನಂಬಲ್ ಕಲ್ತಿನ ಹುಡುಗರು ಹೆಂಗ್ ಫಾಲ್ತು ಅಂತ ತಿರ್ಗದಿಲ್ಲ. ಏನ್ರ ಏನ್ ಮಾಡ್ತಾರ, ಒಳ್ಳೆ ಪೊಸಿಷನ್ದಾಗ ಇರ್ತಾರ, ಒಳ್ಳೆ ಕೆಲಸ ಮಾಡ್ತಾರ, ಒಳ್ಳೆ ರೀತಿಯಿಂದ ತಮ್ಮ ಫ್ಯಾಮಿಲಿಗೆ, ತಮ್ಮ ಸಂಸಾರ, ತಮ್ದು ಏನೇನದ ಕೆಲಸ ಕಾರ್ಯಗಳು ಯಾರಿಗೂ ತಕರಾರು ಕೊಡಲ್ಲ. ಇವತ್ತಿನ ತನ ಅಂತ ಕಂಪ್ಲೇಂಟ್ ಮುತ್ತರಗಳು ಬಂದಿಲ್ಲ. ಆಮೇಲೆ ತಂದೆ ತಾಯಿನೂ ಯಾರು ಬಂದು ಕಂಪ್ಲೇಂಟ್ ಮಾಡಿ ಎಲ್ಲ ಅಪ್ಪರ ಹಾ ಚಲೋ ರೀ, ಬೆಂಗಳೂರು ಕರ್ರಿ, ದುಬೈಗರ್ರಿ, ಅಲ್ಲರಿ IAS ರೀ, PSI ಅವ್ರಿ, ಇಂಥ ಅಂದ್ರೆ ಗೌರ್ಮೆಂಟ್ ಜಾಬ್ಗಳಾಗರ್ರಿ, ಗೌರ್ಮೆಂಟ್ ಸೆಕ್ಟರ್ ಪ್ರೈವೇಟ್ ಸೆಕ್ಟರ್ನಾಗರ್ರಿ, MNC ಕಂಪ್ನಿಯಾಗ ಮಾಡತ್ತೀರಿ. ಸೊ ಹಂಗ ಗುರುಗಳ ಮೇನ್ ಆಶೀರ್ವಾದ ಇಲ್ಲೆಲ್ಲ ನಮ್ ತಮ್ಮಂದಿರು ನೀವೆಲ್ಲ ಒಳ್ಳೆ ರೀತಿಯಿಂದ ಓದಿ, ಈಗ ಏನೋ ಒಂದ್ ಎಲ್ಲರೂ IAS ಆಗಬೇಕಂದ್ರೆ ಆಗಲ್ಲ, ಎಲ್ಲರೂ DC ಆಗಬೇಕಂದ್ರೆ ಆಗಲ್ಲ, ನಿಮ್ಮ ಒಳಗನು ಏನೋ ಒಂದ್ ಇರ್ತದ, ಅದು ನಿಮ್ ನಾಲೆಜು, ನಿಮ್ದು ಏನೇನದ ಅದೆಲ್ಲ ನಿಮಗ್ ಮುಂದೆ ತಾನೇ ಮುತ್ತೆರ ಆಶೀರ್ವಾದ ಒಂದ್ಸರಿ ಮಾಡ್ರಿ ಅಂದ್ರೆ ಮುಗಿತು. ನೀವು ಮುಂದೆ ಒಂದಿನ 10ನೇ ಪಾಸ್ ಆದ್ರೆ ಆಟೋಮೆಟಿಕ್ ಹೋಗ್ತು, ಅದು ಆಟೋಮೆಟಿಕ್ ನೀವು ಮಾಡ್ಕೊತ ಹೋಗ್ತೀರಿ. ಆಮೇಲೆ ನಾನು ಎಲ್ಲಾ ಗೆಳೆಯರ ಏನ್ ಗೆಳೆಯರು ಎಲ್ಲರೂ ನಾವೆಲ್ಲ ಒಳ್ಳೆ ರೀತಿಯಿಂದ ಅಪ್ಪರ ಪ್ರೋತ್ಸಾಹ ಆಕ್ಚುಲಿ ಬೇರೆ ಯಾರು ಮಾಡ್ಬೇಕಂದಿದ್ರೆ ಅದು ಆಗಿಲ್ಲ. ನಾವು ನಮ್ ಎಲ್ಲ ಗೆಳೆಯರು ಒಂದೇ ಮೀಟಿಂಗ್ ಮಾಡಿದೆವು, ನೋಡ್ರಿ ಹಿಂಗ್ ಹಿಂಗ್ ಮಾಡ್ಬೇಕಂತ ಪ್ರೋಗ್ರಾಮು ಮತ್ತೆಲ್ಲರೂ ಹೇಳಿದೆವು, ಬೇರೆ ಮಾಡ್ಬೇಕಲ್ಲ ಅವ್ರಕ್ಕಿಂತ ಪೈಲೆ ನಾವು ಮಾಡ್ತೇವೆ ಸರ್. ನಾವ್ ಮಾಡ್ತೇವೆ ಸುಮ್ಮನೆ ಎಲ್ಲರೂ ಮೀಟಿಂಗ್ ಮಾಡಿದ್ವಿ, ಗೂಗಲ್ ಮೀಟಿಂಗ್. ಅವ್ರು ಬೆಂಗಳೂರದಾಗ ಇದ್ದವರು ಅಟೆಂಡ್ ಆದ್ರು, ಗುಲ್ಬರ್ಗ ಇದ್ದವರು, ಬೀದರ್ ಇದ್ದವರು, ಬಸವಕಲ್ಯಾಣ ಇದ್ದವರು ಎಲ್ಲ ಗೂಗಲ್ದಾಗ ಅಟೆಂಡ್ ಆಗಿ ಡಿಸೈಡ್ ಮಾಡಿದೆವು. ಹಾ ಆಯ್ತಪ್ಪ ಮಾಡೋರು ಅಂತಂದ್ರು. ಫಸ್ಟ್ ಮಾಡಿದೇವ್ರಿ ಒಂದನೇ ವರ್ಷ, ಲಾಸ್ಟ್ ಟೈಮ್ ನೀವೇ ಡೇಟ್ ಕೊಟ್ಟಿದ್ದ ಅದು ಮಾಡಿದ್ನಲ್ಲ ಏನಂತಂದ್ರಿ. ಈಗ ನಾವು ಮತ್ತೆ ಎರಡನೇ ವರ್ಷ ಮಾಡತ್ತೇವ್ರಿ, ಈಗ ನಾವು ಹಿಂಗೆ ಕಂಟಿನ್ಯೂ ಇರ್ತಿದ್ರು. ಆಮೇಲೆ ನಮ್ದು ಮಠದ ಎಲ್ಲಾ ವಿದ್ಯಾರ್ಥಿಗಳು ಈ ತರ ಸೇವೆ ಮಾಡ್ತಾ ಇದ್ರು. ಆಮೇಲೆ ಸೇವಾ ಅನ್ನೋಕಿನ ಏನೋ ಒಂದ್ ಚಿಕ್ಕ ಅಳಿವು ಸೇವೆ ರೀ. ಯಾಕಂದ್ರೆ ನಾವು ಫ್ರೀ ಕಲ್ತಿದ್ದೇವೆ, ಫ್ರೀ ಕಲ್ತದ್ದು ಏನೋ ಒಂದು ಕಾಣಿಕೆ ರೂಪದಲ್ಲಿ ನಾವು ಕೊಟ್ಟೆವು ಅಂದ್ರೆ ಅದೇ ಮತ್ತೆ ನಾವು ಪರ್ಸನಲ್ ಯೂಸ್ ಮಾಡೋದು, ಅದೇ ಟ್ರಸ್ಟ್ ಅದೇ ವಿದ್ಯಾರ್ಥಿಗಳಿಗೆ ಉಪಯೋಗ ಮಾಡ್ತಾರಂತ ಓಪನ್ ಆಗಿ ಹೇಳ್ಯಾರ ನಮ್ಗೆಲ್ಲ. ಆ ತರ ಗುರುಗಳು ಬೇರೆ ಎಲ್ಲ ಸಿಗ್ತಾರೆ ಸುಮ್ಮ ಅಲ್ಲಿಂದ ಇಲ್ಲಿಂದ ಹಂಗ್ ಇದು ಮಾಡ್ತಾರ. ನಾವು ಗುರುಗಳು ಎಂತ ಶಕ್ತಿ ಅಂದ್ರೆ ಎಲ್ಲಿಂದ ಅಮೌಂಟ್ ಬಂದ್ರು ಏನೇ ಭಕ್ತರು ಕೊಟ್ಟಿದ್ದು ದಾಸೋಹಕ ಮತ್ತು ಹುಡುಗರಿಗೆ ಎರಡಕ್ಕೆ ಉಪಯೋಗ ಮಾಡ್ತಾರೆ. ಇಂಥ ಗುರುಗಳು ಸಿಕ್ಕಿ ನಮ್ಮ ಪೂರ್ವಜನ ಪುಣ್ಯ ಅಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತುಂಬಾ ಒಂದು ಸಖತ್ತಾಗಿ ಒಂದು ಮನಸ್ಸಿನ ಅನಿಸಿಕೆ ತಿಳಿಸಿದಂತ ಪ್ರೇಮ್ ರೆಡ್ಡಿ ಸಸ್ತಾಪುರ ಅವರಿಗೆ ಹಾರ್ದಿಕ ಫಂಕ್ಷನ್ ಮೇನ್ ಘಟ್ಟ ಏನಂದ್ರೆ ಶ್ರೀಗಳಿಗೆ ತುಲಾಭಾರ 7ನೇ 713ನೇ ಒಂದು ತುಲಾಭಾರ ಮತ್ತು ಸನ್ಮಾನ ಕಾರ್ಯಕ್ರಮ ಒಂದು ನನ್ನ 2015ನೇ 16ನೇ ಸಾಲಿನ ಬ್ಯಾಚ್ಗಳು ವಿದ್ಯಾರ್ಥಿಗಳಿಂದ ನಡೆಕೊಡಿಸಲಾಗುತ್ತೆ.
ಗುರುಲಿಂಗ ಶಿವಾಚಾರ್ಯ ಉಚಿತ ವಸತಿಯ ಶಾಲೆಯ ಮಕ್ಕಳು 15ನೇ 16ನೇ ಸಾಲಿನ ಮಕ್ಕಳ ಮಾಡುವ ತುಲಾಭಾರ 713ನೆಯ ತುಲಾಭಾರ, 713ನೆಯ ತುಲಾಭಾರ. 15ನೇ 16ನೇ ಸಾಲಿನ ಮಕ್ಕಳಿಗೆ ಹಾರಕೂಡದ ಚನ್ನವೀರ ಶಿವಾಚಾರ್ಯರ ಆಶೀರ್ವಾದವು ಸದಾ ಕಾಲ ಇರಲೆಂದು, ವಿದ್ಯಾಬುದ್ಧಿ ಸಕಲ ಐಶ್ವರ್ಯ ಸಂಪತ್ತು ಐಶ್ವರ್ಯ ಸದಾ ಕಾಲ ಬೆಳೆಯಲೆಂದು ಚನ್ನವೀರ ಶಿವಾಚಾರ್ಯರ ಆಶೀರ್ವಾದವು ಒಂದೇ ಉಳಿಯಲೆಂದು ಚನ್ನವು ಒಂದೇ ಉಳಿಯಲೆಂದು ಚನ್ನವೀರ ಶಿವಾಚಾರ್ಯರ ತುಲಾಭಾರ ಕಣತುಂಬ ನೋಡಿ ನಾವು ಧನ್ಯರಾಗೋಣ, ಆನಂದರಾಗೋಣ, ಗುರುವಿನ ಪಾದಕ್ಕೆ ಬರೋಣ. ಗುರುವರ ಗುರುವರ.
ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಪಾವನ ಮಾಡೋ ಗುರು ನನ್ನ, ಪಾವನ ಮಾಡೋ ಗುರು ನನ್ನ, ನೀಡಿದೆ ಬೇಡಿದ ವರವನ್ನ, ನೀಡಿದೆ ಬೇಡಿದ ವರವನ್ನ. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಭಾವಭಕ್ತಿ ಇಟ್ಟು ಭಜನಾ ಗುರುವಿಗೆ ಮಾಡಿ ವಂದನಾ. ಭಾವಭಕ್ತಿ ಇಟ್ಟು ಭಜನಾ ಗುರುವಿಗೆ ಮಾಡಿ ವಂದನಾ. ನೀಲಕಂಠ ರೂಪ ತಾಳಿದವನ, ನೀಲಕಂಠ ರೂಪ ತಾಳಿದವನ, ಪಾದ ಪೂಜೆ ಮಾಡುವೆ ನಾನು, ಪಾದ ಪೂಜೆ ಮಾಡುವೆ ನಾನು. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು.
ಸೂರ್ಯನಂಗ ನಿನ್ನಯ ಕಿರಣ ಭಕ್ತರ ಬಾಳಲಿ ಬೆಳಗಿದೆ ಶರಣ. ಪಾಪಿ ಜೀವನ ಪಾವನ ಮಾಡಿ ಭಕ್ತಿ ಇಟ್ಟು ಶಿರಬಾಗಿದವ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harkood SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.